ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಅ ಆ ಇ ಈ ಉ ಊ A A I O O ಔ ಅಂ. ಅಯ್ಯಪ್ಪ, ಹಿಂಗಂತ ಸ್ವಲ್ಪ ಸಣ್ಣ ಗೆಳಿತಾರೆ. ಹೆಂಗ್ ಗೆಳಿತಾರೆ ಹೆಣ್ಮಕ್ಳು? ಸಣ್ಣ ಗೆಳಿಬೇಕು. ಹೆಂಗ? ಅಂ. ಈಗ ನೀವು ಅವರಿಗೆ ಭಾಳ ಐತಿ. ಸಣ್ಣ ಗೆಳಿಬೇಕು. ಹೆಂಗ? ಅಂ. ತಮ್ಮ ನೀವು ಮೊಬೈಲ್ದಾಗ ಏನ್ರ ವಿಡಿಯೋ ನೋಡ್ತೀರ? ಭಾಳ ಚಂದ ಕೊಂಟ್ರಿ ಇಲ್ಲ ಇಲ್ಲ, ಎಷ್ಟು ಚಂದ. ಯಾಕಂದ್ರ ಅವಾಗಿನ ಕಾಲ ಹಾಗ. ಇನ್ನೊಂದು ಹಾಡ ಬಂದು ನೋಡ್ಬೇಕ್ರಿ ಯಾಕಂದ್ರೆ ಜಾನಪದ ಹಾಡ ಹಾಡ್ತಾರ. ಆ ಕೈ ಬಳ್ಳಿ ಎಳತಾವ ಗೆಳೆಯ ಬಾಳ ನಿನ್ನ ನೆನಸು. ಕೈ ಬಳ್ಳಿ ಎಳ್ತಾವ ಕಣ್ಣ ಕಣ್ಣಿನ ಫಲ ಫಲ ಆಗುತ್ತಾವನ. ಇನ್ನು ಡಿಜೆ ಹಾಡ ತಂದ್ರ ಮೊದಲು ಡಾಕ್ಟರ್ ರಾಜ್ಕುಮಾರ್ ಹಾಡ್ತಾರೆ. ಹೆಂಗ ಡಿಜೆ ಹಾಡ ಈಗ ತಂದ್ರ? ಮೊದಲು ರಾಜ್ಕುಮಾರ್ ಹಾಡ್ರು. ಹೃದಯದಲ್ಲಿ ಇದೇನಿದು ನದಿ ಒಂದು ಓಡಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಹೃದಯದ ಹೃದಯ ತೋರಿಸಿದ್ರು, ನದಿ ಅಂದ್ರೆ ನದಿ ತೋರಿಸಿದ್ರು. ಈಗ ಅದೇ ಹಾಡ ರಾಜನ್ಗಾಗ ಪುಂಡಿಕ ಸಿಕ್ಕದ ರಿಮೇಕ್ ಆಗುತ್ತದ ಮಗಂದ ಎಂತ ಹಾಡು? ಹೃದಯದ ನದಿ ಇದೇನಿದು ನದಿ ಒಂದು ಓಡಿ ಎಣ್ಣ ಇದು ಹೃದಯ ಇನ್ನು ಮಗ ನದಿಯಲ್ಲೇ ನೆರೆಗುತ್ತ. ಏ ಅಣ್ಣ ನಡ್ಬಾರ್ಕ ಸೈಡಿಗಿಲ್ಲನ? ನಾನೇ ಏಳು ಮೀಟ್ರ್ ಅಂದ್ರೆ ನೀವು ಹದಿನಾಲ್ಕು ಮೀಟ್ರ್ ಕೂಡ ಎಲ್ಲೇ ನಿಂತು ಜರ ಫೋಟೋ ಕೊಡು ನಿಂತ ಬಲೆ ಹುಡುಗರಪ್ಪ. ನಾನು ಅದನ್ನ ಮಾಡಿ ಮಾತಾಡಿ ಹಿಂಗೆ ಮ್ಯಾ ಬಂದಿನ ಹೋಯಣ್ಣ. ಓಕೆ, ಇನ್ನೊಂದು ವಿಶೇಷವಾಗಿ ಎಲ್ಲ ಹೆಣ್ಮಕ್ಳಿಗೆ ಒಂದು ವಿಶೇಷವಾಗಿ ಏನಪ್ಪಾ ಅಂದ್ರೆ ಒಂದು ಸಂದೇಶ ಕೊಡ್ಬೇಕು. ಏನಪ್ಪಾ ಅಂದ್ರ ಎಲ್ಲಾ ತಾಯಿಯಂದ್ರು ಇವತ್ತಿನ ದಿವಸ ಇವತ್ತಿನ ದಿವಸ ಯಾಕಪ್ಪ ಅಂದ್ರ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ, ಬಸ್ ನಿಮಗೆ ಫ್ರೀ ಆಗ್ಯಾವ, ಹೌದಿಲ್ಲಕ್ಕ? ಚಲೋ ಚಲೋ ಬಸ್ಸಿನ ಬಾಗ್ಲ ಕಿಟಕಿ ಮುರಿದಿದ್ರೆ ನಮ್ಮ ಅವು ನೀವು ಗೌರ್ಮೆಂಟ್ದವ್ರು ನಿಂತು ಹೊಯ್ಕೊಳಕತ್ತಾರ. ಮನ್ನ ಗುಂಬರ್ಗ ಬರಕತ್ತಿನ ನಾ ಮುದುಕಿ ಕಿಟಕಿಯಾಗ ಇರಲ್ಲ, ಒಂದ್ ಕಾಲು ಹೊರಗ ಒಂದ್ ಕಾಲು ಒಳಗ, ಯಾ ತಮ್ಮ ತಮ್ಮ ಅನ್ಕತ್ತದ. ಓ ಕಂಡಕ್ಟರ್ ಮುಂದೆ ಕಾಲ್ ಬಿಚ್ಚ ಒಳಗೆ ಬಿಟ್ಟ. ಅಯ್ಯ ನೋಡ್ಬೇಕು ನಾ ಫುಲ್ ಫುಲ್ ರಶ್ ಫುಲ್ ಆಗ್ಬಿಟ್ಟದ. ಬರ್ಬೇಕಾದ್ರ ನಾನ್ ನಿಂತೀನಿ ಕಿಟಕಿ ಬಲ್ಲಿ, ಇದು ಬಾಗಲ ಬಲ್ಲಿ ನಿಂತೀನಿ ಕೆಳಗಿಂದ. ಕಂಡಕ್ಟರ್ ಮುಂದೆ ಡ್ರೈವರ್ ಬಲ್ಲಿ ಟಿಕೆಟ್ ತೊಗೊಂಡ್ ಬರಕತ್ತಾರ. ಒಬ್ರು ರೊಕ್ಕ ಕೊಟ್ಟಿಲ್ಲಕ್ಕ, ಒಟ್ಟು ಹೆಣ್ಮಕ್ಳಿನ ಅದ್ರಾಗ ಒಬ್ಬರೇ ಗಂಡಸ್ನ. ಹ್ಞೂ ಕಂಡಕ್ಟರ್ ತಲೆ ಕೆಡ್ತು. ಆಧಾರ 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 ಅನ್ಕೊಂಡು ಬರೋರ್ದಾಗ ನಾನು ಸೀದಾ ಇಲ್ಲಿ ಹುನಗುಂದ ಬತ್ತಕ್ಕ ಇಳಿದ. ನಾ ಏನ್ ಟಿಕೆಟ್ ತೊಗೊಂಡಿಲ್ಲ. ಕಂಡಕ್ಟರ್ ನನ್ನ ಬಳಿ ಬರ್ಲಿಲ್ಲ, ಇಳಿದು ಬಿಟ್ಟಿನ. ನಮ್ಮ ಊರಾಗ ಒಂದು ಮುದುಕಿ ಏನ್ ಮಾಡ್ಬಿಟ್ಟದ್ರಿ, ಬಸ್ನ್ಯಾಗ ಫುಲ್ ಸೀಟ್ ಫುಲ್ ಆಗ್ಬಿಟ್ಟವ್ರಕ್ಕ. ಮುದುಕಿ ಏನ್ ಮಾಡ್ದ, ಡ್ರೈವರ್ ಸೀಟಿಗೆ ಕೂತದ. ಡ್ರೈವರ್ ಸೀಟಿಗೆ ಕೂತ ಗೊತ್ತಾಗಿಲ್ರಿ ಪಾಪ ಡ್ರೈವರ್ ಸೀಟ್ ಅಂತ. ಡ್ರೈವರ್ ಬಂದನ, ಅಜ್ಜಿ ಹಿಂದೆ ಹೋಗೋಣ, ಅಯ್ಯ ತಮ್ಮ ನಾ ಸೀಟ್ ಹಿಡಿದ ಮೊದಲು ಅಂದಳಂತ.
ಡ್ರೈವರ್ ಅಂದ, ನಾ ಎಲ್ಲಿ ಕೂತ್ ನಡೆಸ್ಲಿ ಅಂತ. ಅಯ್ಯ ತಮ್ಮ, ಇವತ್ತೊಂದಿನ ಹೊರಗೆ ಕೂತ್ ನಡ್ಸತ್ತ, ನಾ ಹೊರಗೆ ಕೂತ್ ನಡ್ಸ, ನೀ ಹೊಯ್ಕೋತ ಹೋತಿ ಅಂದ. ಮುದುಕಿ ನೋಡ್ರಿ, ಒಂದ್ ವರ್ಷ ಆಯ್ತ್ರಿ ಹೋಗ್ಯದ್ರಕ್ಕ, ಒಟ್ಟ ಮನಿಗೆ ಗೊತ್ತಾಗಲ್ಲ ಹೋಗ್ಬೇಕನ್ನೋದು. ಹ್ಞೂ, ಆಧಾರ್ ಕಾರ್ಡ್ ಪಿನ್ ಹೋಗ್ಬಿಟ್ಟದ್ರ, ಕೂಡಲ ಸಂಗಮ ಅದು ಇದು ಮಂತ್ರಾಲಯ ನೋಡ್ಬೇಕೆಲ್ಲ ಹೋಗ್ಬಿಟ್ಟದ. ವಾಪಸ್ ಮನೆಗೆ ಬಂದಿಲ್ಲ ಮುದುಕಿ. ಹಂಗ ನೀವು ಯಾವಾಗ ಹೋಗೋದು ಹೋಗ್ತಿರವ, ಒಂದು ಫೋಟೋ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಮನ್ಯಾಗ ಕೊಟ್ಟವ್ರಿ, ನೀವು ಕಳ್ಕೊಂಡ್ರು ಮತ್ತೆ ನೀವು ಕೊಡಿಸ್ತೇವೆ ಸ್ಟೇಷನ್.
ಹ್ಮ್ ಏನು ಮಾಡಕ್ಕಾಗಲ್ಲಪ್ಪ, ಹಂಗಾಗ್ಬಿಟ್ಟದ ಸದ್ಯ. ಸಂತಿಗಳು ಬಹಳ ಬಿರುಸಾಗ್ಬಿಟ್ಟವು. ಬಹಳ ವಿಶೇಷವಾಗಿ ಬಹಳ ಅದ್ಭುತವಾಗಿ ಇವತ್ತಿನ ದಿವಸ ಎಲ್ಲ ನಮ್ಮ ತಾಯಿಯಂದಿರು ಬಹಳಷ್ಟು ಜನ ತಾವೆಲ್ಲರೂ ಸೇರಿದ್ರ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದ ವಿಶೇಷವಾಗಿ ನಮ್ಮ ಕಮಿಟಿಯ ವತಿಯಿಂದ ನಮ್ಮೆಲ್ಲ ಕಲಾವಿದರ ಪರವಾಗಿ ಮತ್ತೊಮ್ಮೆ ನಮ್ಮ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲ ಗುರುಹಿರಿಗೂ ಮತ್ತೊಮ್ಮೆ ಹಾರ್ದಿಕವಾದ ಸ್ವಾಗತವನ್ನು ಸ್ವಾಗತ ಕೋರುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಕನ್ನಡ ಚಲನಚಿತ್ರ ನಟರು ಬಂದಿದ್ದ ಹೆಂಗಿರ್ತದೆ, ಕನ್ನಡ ಚಲನಚಿತ್ರ ನಟರ ಒಂದು ಧ್ವನಿ ತಮ್ಮ ಮುಂದೆ ತರ್ತೀನಿ. ಆ ಧ್ವನಿಯನ್ನು ಸರಿ ಕಂಡ್ರೆ ಮಾತ್ರ ಚಪ್ಪಾಳೆ ಕೊಡಬೇಕು, ಸರಿ ಕಂಡು ಬರಲಿಲ್ಲ ಚಪ್ಪಾಳೆ ಕೊಡಕ್ ಹೋಗ್ಬೇಡಿ. ನಮ್ಮ ನಿಮ್ಮೆಲ್ಲರ ಪ್ರೀತಿ ಎಲ್ಲ ನಮ್ಮ ತಾಯಂದ್ರಿಗೋಸ್ಕರ, ನನ್ನ ಪ್ರೀತಿಯ ತಂಗಿ ಪೂಜಾಗೋಸ್ಕರ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಬಂದ್ರೆ ಹೆಂಗಿರ್ತಿತ್ತು ಮಾನಿಟರ್ ಕೊಟ್ಟಿದ್ದು. ಓಕೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಧ್ವನಿ ತಮ್ಮ ಮುಂದೆ. ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್.
ನೋಡಿ, ಮನುಷ್ಯ ಕಷ್ಟ ಬಂದಾಗ ದೇವ್ರ ಕಷ್ಟ, ಹೆಂಡತಿ ಕಷ್ಟ ಬಂದಾಗ ಹೆಣ್ಣು ಮಗನೇ ತಗೋತಾರೆ. ಆ ತಗೊಂಡು ಬಂದ್ರೆ ಸರ್ ಕಷ್ಟ ತಂಗಿ ವರ್ಷ ವರ್ಷದ ಮಕ್ಕಳಿಗೆ ಒಂದು ದನ ಕಷ್ಟದಿಲ್ವಾ?
ನೀ ದೊಡ್ಡ
ಮುಚ್ಚುವ ಮಾತು ಬೇಕು. ನೀವು ಕುತ್ಕೊತಾಡಿ ಕಿಂಚಿತ್ ಅಣ್ಣ ದೊಡ್ಡ ಬಂಡೆ ನನ್ನ ತಂಗಿ ಭಿಕ್ಷೆ ನೋಡಿ. ತಂಗಿ ಲಕ್ಷ್ಮಿ ಆದ್ರೆ ನೀವು ಬೊಬ್ಬ ಸಲ ಬರ್ತೀನಿ ಹುಷಾರ್.
ಓಕೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕನ್ನಡದ ಕಂದ ಆಟೋ ರಾಜ ಕರ್ನಾಟಕ ನಮ್ಮ ಶಂಕರ್ನಾಗ್ ಅವರು ಬಂದಿದ್ರ ಹೆಂಗಿರ್ತದೆ ಆಟೋ ರಾಜ ಶಂಕರ್ನಾಗ್. ನಿಮ್ಮೆಲ್ಲ ನೋಡ್ತಾ ಬಹಳ ಸಂತೋಷ ಆಗ್ತದೆ. ಎಲ್ಲಿ ಹೋಗಲ್ಲ ಶಂಕರ್ನಾಗ್, ಎಲ್ಲಿ ಹೋಗಲ್ಲ. ಕರ್ನಾಟಕದ ಏಳು ಕೋಟಿ ಕನ್ನಡರು ಯಾವತ್ತು ಇದು ಶಂಕರ್ನಾಗ ಯಾವತ್ತು ಇರ್ತದೆ ಅಂತ ಹೇಳುತ್ತಾ, ಯಾವತ್ತು ಕನ್ನಡ ಬಳಸಬೇಕು, ಕನ್ನಡ ಬಳಸಬೇಕು ಅಂತ ಹೇಳುತ್ತಾ, ಯಾವತ್ತು ನಮ್ಮೆಲ್ಲ ತಾಯಿಗಳು ಪ್ರೀತಿಸಬೇಕು, ಗೌರವಿಸಬೇಕು. ಇನ್ನೊಂದು ಜನ್ಮ ಅದು ಕರ್ನಾಟಕದಲ್ಲಿ ಅದು ನಿಮ್ಮಲ್ಲ ಅಂತ ಹೇಳುತ್ತಾ ನಾನು ಬರ್ತೇನೆ. ನಮಸ್ಕಾರ.
ಓಕೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ನಮ್ಮ ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದ ನಮ್ಮ ರಾಜು ತಾಳಿಕೋಟೆ ಬಂದಿದ್ರೆ ಹೆಂಗಿರುತ್ತೆ? ನಮ್ಮ ರಾಜು ತಾಳಿಕೋಟೆ ಒಂದು ನೈಂಟಿ ಕೊಡಿದಾಗ ಕಲಿಯುಗದ ಕುಡುಕ ಒಂದು ನಾಟಕದ ಒಂದು ಚಿಕ್ಕ ಡೈಲಾಗು ನಮ್ಮ ರಾಜು ತಾಳಿಕೋಟೆ. ಏ ಬೀಗ್ರು ಬರ್ಲಾರ ಮಳಿ ಬೆಳೆ ಬೀಳುದು ಬೇಡ.
ಬೀಗ್ರ ದೂರ ನಿಮ್ಮನೆ ತಗೋದ್ರು ತಟಕ ಹೋಗೋವನು ನಿಂತಿದ್ದಾಗ ನೈಂಟಿ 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 ಬೇಸಿನ ನಾಯಿಗುನ್ಯಾಗದ ಹತ್ತಿದ ಹೊರ ನಿಂತಿದ್ದಪ್ಪ ಬರ್ರಪ್ಪ ನಮ್ಮ ನಮ್ಮ ಅಷ್ಟೇ ಹೊರಗೆ ಬಿದ್ದರು ಎಳ್ಕೊಂತಾರ, ಒಳಗೆ ಬಿದ್ದರು ಎಳ್ಕೊಂತಾರ. ಬ್ಯಾಡ ಹೊಡೆದು ಸುತ್ತು ಬಿಡಿ ಸೇರ್ಕೊಂಡಿರ್ತಪ್ಪ. ಬಾಗಲ ನಿಂತಿದ್ದು ಹೆಂಡತಿ ಮಕ್ಳು ಯವ್ವ ಈಗ ನೆನಪ ಅದ ಮನೆಗೆ ಅದಿದ್ದು ದುರ್ಗೋದು ಮನೆಗೆ ಯಾಕೆ ನಮ್ಮ ಅಲ್ಲ ನಿಮ್ಮ ನನಗ ದುರ್ಗೋದು ಬಾರ ಬರ್ಬ ತಲೆಗೆ ಪಲ್ಯ ಹಚ್ಚಿದ್ರೆ ಮೌನ ಚಟ್ನಿ ಸುಂದರ ನಿಮ್ಮ ಮೌನ ಹೆಂಡತಿ ಅಂದ್ರೆ ಹೆಂಗಿರ್ಬೇಕು ಗಾಡಿ ಅಲ್ಲಿ
ಬಂತಲೆ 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 ಛೀ ಕಳ್ಳ, ಈಗ ಬಂದನು ನನ್ನ ರಾಜ, ಹಾಲು ಕುಡಿತೇನೆ ನನ್ನ ರಾಜ. ಹಿಂಗ ಎರಡು ಮೂರು ಸಲ ರಾಜ ಅಂದ್ರೆ ಸಾಕು, ಜಡಿಗೆ ಸಲ್ಲ ಬಿಡ್ತಾರೆ ಬಿಡ್ರಪ್ಪ.
ಅವ್ರ ವಿಷಯ ಅವ್ರ ವಿಷಯ ಮಾತ ನಮ್ಮ ವಿಷಯ ಬೇಡ. ಸ್ವಾಮಿ ವಿವೇಕಾನಂದ ಹೇಳಿದ್ರು, ಎದ್ದೇಳು ಭಾರತೀಯ. ಎದ್ದು ಬಿಟ್ರೆ ನನ್ನ ಮಕ್ಕಳು ತಿಪ್ಪೆನಾಗ ಪೋದು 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 ಪೋದು.